ನಮ್ಮದು ಮಾತ್ರ ಬಿಟ್ಟವ್ರೆ ಅಂದ್ರೆ ನನ್ನ ಹೆಸರು ಹಾಳು ಮಾಡ್ಲಿಕ್ಕೆ ಮಾತ್ರ ಇದು ಮಾಡಿದ್ರೆ ಅಂತ.
ಕೆಲವೊಂದಿಷ್ಟು ಫೋಟೋಗಳೆಲ್ಲ.
ಸರ್ ಒಂದ್ ನಿಮಿಷ, ಮುಂಚೆ ಬಂದಿರೋ ಫೋಟೋದಲ್ಲೂ ನಾನು ಹಿಂದೆನೇ ಇದ್ದೀನಿ ನೋಡಿ.
ಮೊಬೈಲ್ ಅಣ್ಣ, ಮೊಬೈಲು.
ಅವರು ಕಿರೀಟ ಹಾಕ್ತಾ ಇದಾರಲ್ಲ, ಆ ಫೋಟೋದಲ್ಲಿ ನಾನು ಇದ್ದೀನಿ. ಯಾವ ಫೋಟೋದಲ್ಲಿ ನಾನಿಲ್ಲ? ಬರೀ ಐಶ್ವರ್ಯ ಮತ್ತೆ ವಿನಯ್ ಕುಲಕರ್ಣಿ ಅವ್ರ ಫೋಟೋ ಅಲ್ಲ, ಅದ್ರ ಹಿಂದೆಗಡೆ ವೈಟ್ ಡ್ರೆಸ್ ಹಾಕೊಂಡಿರೋದು ವನಿತಾ ಐತಾಳೆ. ಆ ಫೋಟೋ ಬಂದಾಗ ಅದ್ರಲ್ಲಿ ವನಿತಾ ಇದ್ದಾಳಲ್ಲ, ಯಾವಾಗ ಹೇಳಿದ್ರು ನಾನು ನಾನಿಲ್ಲ ಅಂತ ಯಾವಾಗ ಹೇಳ್ದೆ? ಇನ್ನು ಕುದುರೆ ಫೋಟೋ ನಂಗೆ ಗೊತ್ತಿಲ್ಲ ಅವ್ರು ಎಲ್ಲಿಂದ ಸಿಕ್ಕಿದೆ ಅಂತ. ಹೌದು, ನಾವಿಬ್ಬರೇ ವಿನಯ್ ಕುಲಕರ್ಣಿ ಅವ್ರ ಮನೆಗೆ ಹೋಗಿದ್ದು ಅಣ್ಣಮ್ಮ ಫಂಕ್ಷನ್ ಕರಿಯೋಕ್ಕೆ. ನಾನು ನಿಮಗೆ ಸ್ಟಾರ್ಟಿಂಗಿಂದ ಹೇಳಿದ್ದೀನಿ, ಅವ್ರ ಅಣ್ಣಮ್ಮ ಫಂಕ್ಷನ್ ಆಗೋ ತನಕನೂ ನಾವಿಬ್ರು ತುಂಬ ಕ್ಲೋಸ್ ಫ್ರೆಂಡ್ಸೇ ಆಗಿದ್ವಿ. ಯಾವಾಗಿದ್ರ ಮಧ್ಯ ಗಿರೀಶ್ ಅವ್ರದ್ದು ಎಫ್ ಐ ಆರ್ ಬಿತ್ತು, ಅವ್ರ ಕಡೆ ರಿಲೇಟಿವ್ಸಿಂದ ಹಿಡಿದು ಎಲ್ಲರೂ ಅವಳು ಈ ಥರ ತುಂಬ ಕಡೆ ಮೋಸ ಮಾಡಿದಾಳೆ ಅಂತ ಹೇಳಿದ್ರು.
ಒಂದೇ ಒಂದು ಸ್ವಲ್ಪ ಕೈ ಡೌನು.
ಅವಾಗಲೇ ನಮ್ಮ ಟೀಮು ನನಗೆ ತುಂಬ ಆಪ್ತರಾಗಿರೋರೆಲ್ಲ ಟೆನ್ಷನ್ ಆದರು. ಯಾಕೆ ಅಂದರೆ ನಾನು ಹತ್ತೂವರೆ ಕೆ ಜಿ ತ ಅದೇ ಹತ್ತು ಎಷ್ಟು ಹೇಳ್ದೆ, fourteen K G six hundred and sixty grams ಏನು ಕೊಟ್ಟಿದ್ದೀವಿ, ನಾನೆಲ್ಲಿ ಪ್ರಾಬ್ಲಮಲ್ಲಿ ಬ ಬಂದ್ಬಿಡ್ತೀನೋ ಅಂತ ನನ್ನ ಟೀಮ್ ಪೂರ್ತಿ ಇವಳ ಮೇಲೆ ವರ್ಕ್ ಮಾಡಿದಾಗ ಗೊತ್ತಾಯಿತು ಇವಳು ತುಂಬ ಜನಕ್ಕೆ ಮೋಸ ಮಾಡಿದಾಳೆ ಅಂತ.
ನ್ಯೂಸ್ ಏಟೀನ್ ಸ್ವಲ್ಪ down. Down logo logo down news eighteen. ಏ ಅಣ್ಣ, ಲೋಗೋ ಡೌನ್ ಮಾಡ್ರಿ ಈ ಕಡೆ.
ನಾವು ಅದಕ್ಕೆ ಭಯದಲ್ಲಿ ನಮ್ಮದು ನಾವು ತೊಗೊಂಬಿಡೋಣ ಅಂತ ನಾವು ಕೇಳಿದ್ದೇನು ತಪ್ಪಲ್ವಲ್ಲ ಸರ್? ಇವತ್ತು ನನ್ನ ಕ್ವಶನ್ ಇಷ್ಟೇನೆ, ನನಗೆ ಕೊಟ್ಟಿರೋ ನನಗೆ ವಾಪಸ್ ಕೊಟ್ಬಿಡು, ಅಷ್ಟು ಬಿಟ್ಟರೆ ಬೇರೆ ಯಾವುದು ನಾನು ಬೇರೆ ವಿಷಯ ಯಾವುದು ಮಾತಾಡೋಕೆ ಇಷ್ಟ ಇಲ್ಲ, ಯಾವ ಗಣ್ಯ ವ್ಯಕ್ತಿಗಳನ್ನೂ ತರಕ್ಕೆ ಇಷ್ಟ ಇಲ್ಲ, ಯಾವ ಗಣ್ಯ ವ್ಯಕ್ತಿಗಳು ನನ್ನ ವಿಷಯದಲ್ಲಿ ಇನ್ವಾಲ್ವ್ ಆಗಿಲ್ಲ
ಮೇಡಮ್, ಈಗ ಗೋಲ್ಡ್ ನೀವು ಇಷ್ಟೊಂದೆಲ್ಲ ಕೊಟ್ಟಿದ್ರಲ್ಲ, ಯಾವ ಬೇಸ್ ಮೇಲೆ ಕೊಟ್ರಿ, ಏನು ಕಾನ್ಫಿಡೆನ್ಸ್ ಮೇಲೆ ನೀವು ಕೊಟ್ರಿ ಅದನ್ನ?
ಸರ್. ಫೋರ್ ಡೇಸಿಂದ ಒಂದೇ ಮಾತಾಡ್ತಾ ಇದ್ದೀವಿ, confidence is just because D K Suresh ಅಣ್ಣ is there ಅಂತ. He is a man of a word. ಅವರು ಅವ್ರು ಇದ್ದಾರೆ ಅಂದರೆ ಯಾರಾದರೂ ಕೊಡ್ತಾರೆ ಸರ್.
ಲವ್ ಲವ್ ಡೌನ್ ಮಾಡ್ತಾರೆ ಲವ್.
ಮತ್ತೆ ಬರೀ ಅವ್ರು ಇದ್ದಾರೆ ಅಂತ ಯಾರು ಕೊಟ್ಟಿಲ್ಲ, ಅದ್ರ ಜೊತೆ ಅವ್ರು ಮಾತಾಡಿದ್ದಾರೆ, ಅವ್ರ ವಾಯ್ಸಲ್ಲಿ ಮಾತಾಡಿರೋದು ಧರ್ಮ ಅಂತ ಅವ್ನು ಮೋಸ ಮಾಡಿರೋದಲ್ವಾ?
ಏನಿದು? ಸುವರ್ಣ ಸ್ವಲ್ಪ ಏ ಡೌನ್ ಮಾಡ್ರಣ ಸ್ವಲ್ಪ.
ನಮ್ಮ ಪ್ರಕಾರ ಆ್ಯಸ್ ಎ ಕಾಮನ್ ಮ್ಯಾನ್ ನಾವು the D K Suresh ಅವರು ಅಂತ ಅಂದಿದ ತಕ್ಷಣ ನಾನೇ ಅಣ್ಣ ಮಾತಾಡ್ತಾ ಇರೋದು ಅಂತ ಯಾಕೆ ಮಾತಾಡ್ಬೇಕಿತ್ತು? ಧರ್ಮ ಮಾತಾಡ್ತಿರೋದು ಅಂದರೆ ಒಂದು ಮಿಲಿಗ್ರಾಮು ಗೋಲ್ಡ್ ಕೊಡ್ತಿರ್ಲಿಲ್ಲ. ಡಿ ಕೆ ಸುರೇಶ್ ಅವ್ರು ಮಾತಾಡ್ತಿರೋದು ಅಂತ ಹೇಳಿದ್ದಕ್ಕೆ ಸರ್ ಹತ್ತಲ್ಲ ನೂರು ಕೆ ಜಿ ಕೊಡ್ತೀನಿ. ಡಿ ಕೆ ಸುರೇಶ್ ಅವ್ರು ಇವಾಗ ಫೋನ್ ಮಾಡಿ ಹೇಳಿದ್ರು ನೂರು ಕೆ ಜಿ ಕೊಡ್ತೀವಿ. ಆದರೆ ಈ ಸತಿ ನಿಜವಾಗ್ಲೂ ಡಿ ಕೆ ಸುರೇಶ್ ಅವರೇ ಕೇಳ್ತಾ ಇದ್ದಾರಾ ಅಂತ ಅವ್ರ ಹತ್ರ ಪರ್ಸ್ನಲ್ ಆಗಿ ಹೋಗಿ ಕೇಳಿ ಕೊಡಮ್ಮ ಅಂದರೆ ಕೊಡ್ತೀನಿ.